Shivamogga ಜಿಲ್ಲೆಯ ಹೊಸನಗರ ತಾಲೂಕಿನ ಯಡೂರು ಗ್ರಾಮ ಪಂಚಾಯಿತಿಯಿಂದಲೇ ಹೊರಗುಳಿದಿದೆ ಕಟ್ಟೆಕೊಪ್ಪ ಗ್ರಾಮ. ಕಾರಣ ವರಾಹಿ ಹಿನ್ನೀರು. ಈ ಊರು ಗ್ರಾಮ ಪಂಚಾಯಿತಿಯಿಂದ 3 ಕಿಲೋಮೀಟರ್ ದೂರದಲ್ಲಿದೆ. ಆದ್ರೆ ಪಂಚಾಯಿತಿ ಕಚೇರಿಗೆ ಬರಬೇಕಾದ್ರೆ 40 ಕಿಲೋಮೀಟರ್ ಸುತ್ಕೊಂಡು ಬರಬೇಕು. ಇದಿಷ್ಟೇ ಅಲ್ಲದೆ ಹಿನ್ನೀರಿನ ಸುತ್ತಮುತ್ತಲಿನ 15ಕ್ಕೂ ಅಧಿಕ ಗ್ರಾಮಗಳಲ್ಲಿ ಮೂಲ ಸೌಕರ್ಯಗಳೇ ಇಲ್ಲ. ಒಂದು ಸೇತುವೆ ಕಟ್ಕೊಡಿ ಅಂತಿದ್ದಾರೆ ಜನರು. ಈ ಬಗ್ಗೆ ನಮ್ಮೂರಲ್ಲಿ News18 ಕಾರ್ಯಕ್ರಮ ಪ್ರಸಾರವಾಗುತ್ತೆ.
ನಿಮ್ಮ ಮನೆ ಬಾಗಿಲಿಗೆ News18 Kannada ಬಂದಿದೆ. ನಿಮ್ಮ ಸಮಸ್ಯೆಗಳಿಗೆ ಧ್ವನಿಯಾಗಲು, ನಿಮ್ಮ ಸಮಸ್ಯೆಗಳನ್ನು ಕೇಳಲು, ಆಡಳಿತ ನಡೆಸುವವರ ಗಮನವನ್ನು ನಿಮ್ಮತ್ತ ಸೆಳೆಯಲು, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕಲು, ಆ ಮೂಲಕ ನಿಮ್ಮೂರಲ್ಲಾಗಬೇಕಾದ ಬದಲಾವಣೆಯನ್ನ, ಅಭಿವೃದ್ಧಿಯನ್ನ, ಸಮಸ್ಯೆಗಳಿಗೆ ಪರಿಹಾರವನ್ನ ಖಾತ್ರಿಪಡಿಸೋದಕ್ಕೆ ನಾವು ಬಂದಿದ್ದೇವೆ. ಇದೇ ಹೊತ್ತಿನ ವಿಶೇಷ ನಮ್ಮೂರಲ್ಲಿ News 8. ನಾನು ಆಶಿಕ್ ಮುಲ್ಕಿ. ಇವತ್ತಿನ ನಮ್ಮೂರಲ್ಲಿ News18 ವಿಶೇಷ ಕಾರ್ಯಕ್ರಮದಲ್ಲಿ ನಾವು Shivamogga ಜಿಲ್ಲೆಯಲ್ಲಿದ್ದೀವಿ. ಇಲ್ಲಿನ ಹೊಸನಗರ ತಾಲೂಕು ವ್ಯಾಪ್ತಿಗೆ ಬರುವಂತಹ ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತಹ ಯಡೂರು ಅನ್ನುವಂಥ ಒಂದು ಗ್ರಾಮಕ್ಕೆ ಬಂದಿದ್ದೇವೆ. ಈ ಗ್ರಾಮದಲ್ಲಿ ಒಂದು ಸರ್ಕಾರದ ಯೋಜನೆಯಿಂದಾಗಿ ಬಹಳಷ್ಟು ತೊಂದರೆಯನ್ನ ಇಲ್ಲಿರುವಂಥ ಗ್ರಾಮಸ್ಥರು ಅನುಭವಿಸ್ತಾ ಇರುವಂಥದ್ದು. ಒಂದೇ ಗ್ರಾಮ ಪಂಚಾಯತಿಯಲ್ಲಿ ಇದ್ರೂ ಕೂಡ ಎರಡು ಹಳ್ಳಿಗಳಿಗೆ ಸಂಪರ್ಕ ಕಡಿತ ಆಗಿದೆ. ಯಾಕೆ ಕಡಿತ ಆಗಿದೆ, ಇದರಿಂದ ಆಗ್ತಾ ಇರುವಂಥ ಅನಾನುಕೂಲತೆ ಏನು ಅನ್ನೋದನ್ನ ಇಲ್ಲಿ ನಮ್ಮ ಜೊತೆ ಗ್ರಾಮಸ್ಥರವ್ರನ್ನ ಮಾತಾಡ್ಸೋಣ. ಸರ್, ಒಂದೇ ಗ್ರಾಮ ಪಂಚಾಯತಿಯಲ್ಲಿ ಇದ್ದೀರಿ, ತುಂಬಾ ವರ್ಷಗಳ ಕಾಲ ಒಟ್ಟಾಗಿ ಬದುಕಿದ್ದೀರಿ, ಈಗ ನಿಮಗೂ ಅವ್ರಿಗೂ ಸಂಬಂಧ ಇಲ್ಲ ಅಂತ, ಯಾವ ಎರಡು ಹಳ್ಳಿಗಳು ಅಂತ?
ಮೊಟ್ಟ ಮೊದಲೇ ಬಾರಿಗೆ ನಾನು News18ನವರು ಈ ಒಂದು ಮನೆ ಬಾಗಿಲಿಗೆ ಬಂದು ನಮ್ಮನ್ನು ತೊಂದರೆಗಳನ್ನು ಕೇಳ್ತಾ ಇದ್ದೀರಲ್ಲ, ನಿಮಗೆ ನಮ್ಮ ಎಲ್ಲ ಊರಿನವ್ರ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ. ಇದು ಯಡೂರು ಮತ್ತು ಸುಳ್ಗೋಡು ಗ್ರಾಮ ಪಂಚಾಯತಿ ಅಂತ ಎರಡು ಗ್ರಾಮ ಪಂಚಾಯತಿ. ಇದರಲ್ಲಿ ಒಂದು ಗ್ರಾಮ ಪಂಚಾಯತಿ ಎರಡು ಗ್ರಾಮಗಳು ನೀರಿಂದ ಆಚೆ ಆಗಿದ್ದಂಥ ನೀರಿಂದ ಆಚೆ ಆಗಿದ್ದಾವೆ. ಕೊರಲಕೋಟೆ ಅಂತ ಒಂದು, ಮತ್ತು ಕಟ್ಟೆಕೊಪ್ಪ ಅಂತ ಒಂದು. ಅವರು ತಾಲೂಕು ಕಚೇರಿ ಇಲ್ಲಿ ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟ್ರಿಗೆ ಬರಲಿಕ್ಕೆ ಅಥವಾ ಇಲ್ಲಿ ಆಸ್ಪತ್ರೆಗೆ ಬರಲಿಕ್ಕೆ ಅಥವಾ ಗ್ರಾಮ ಪಂಚಾಯತಿಗೆ ಬರಲಿಕ್ಕೆ, ಬೇರೆ ಯಾವುದೇ ಒಂದು ಸೊಸೈಟಿಗೆ ಬರಲಿಕ್ಕೆ ಅವರು ಹೆಚ್ಚು ಕಡಿಮೆ 50 ಕಿಲೋಮೀಟ್ರ್ ಸುತ್ತಾಕಿ ಬರಬೇಕಾಗ್ತದೆ.
ಒಂದು ಗ್ರಾಮ ಪಂಚಾಯತಿ ಬರೋಕ್ಕೆ
ಒಂದು ಗ್ರಾಮ ಪಂಚಾಯತಿಗೆ ಬರಲಿಕ್ಕೆ. ಅವರು ಹೊಸನಗರ ತಾಲೂಕಿಗೆ ಯಾವುದೇ ಕೆಲಸಕ್ಕೆ ಹೋಗಬೇಕಾದ್ರೆ ನಗರ ನಾಗರ ಕಚೇರಿ ಅದು ಹೊಸನಗರ ತಾಲೂಕು ಹೋಗ್ಬೇಕಾದ್ರೆ ಹೆಚ್ಚು ಕಡಿಮೆ ಅಂದರೆ 80 ಕಿಲೋಮೀಟ್ರ್ ಅವ್ರು ಹೋಗಬೇಕಾಗ್ತದೆ. 3 ಬಸ್ಸು ಚೇಂಜ್ ಮಾಡಬೇಕಾಗ್ತದೆ, ಬಸ್ಸು ಇಲ್ಲ ಇಲ್ಲಿ ಸಸ್ಯರಾಗಿ. ಹಾಗಾಗಿ ನಾವು ಭಾಳ ದಿವಸಗಳಿಂದ ಸುಮಾರು 12ನೇ ಇಸ್ವಿಯಿಂದ 2 ಗ್ರಾಮ ಪಂಚಾಯತಿಯನ್ನು ನೀವು ತೀರ್ಥಹಳ್ಳಿಗೆ ಸೇರಿಸಿ, ಇಲ್ಲಿಂದ ಹೊಸನಗರ ತಾಲೂಕು ಹೆಡ್ ಕ್ವಾರ್ಟ್ರಿಗೆ ಹೆಚ್ಚು ಕಡಿಮೆ 50 ಕಿಲೋಮೀಟ್ರ್ ಆಗ್ತದೆ. ಇಲ್ಲಿಂದ ಹೊಸನಗರ ತಾಲೂಕು ಹೆಡ್ ಕ್ವಾರ್ಟ್ರಿಗೆ ಸಾಗರಕ್ಕೆ ಕೋರ್ಟಿಗೆ ಹೋಗೋದಾದ್ರೆ ಸಾಗರಕ್ಕೆ ಹೋಗಬೇಕು, ಹೊಸನಗರ ಕೋರ್ಟಿಗೆ ಹೋಗಬೇಕು, ಭಾಳ ತೊಂದರೆ ಇದೆ. ಅದಕ್ಕಾಗಿ ನಾವು 2 ಗ್ರಾಮ ಪಂಚಾಯತಿಗಳನ್ನು ತೀರ್ಥಹಳ್ಳಿ
ಯಾಕೆ ಹೀಗಾಯ್ತು ಅಂತ, ಯಾವ ಯಾವ ಕಾರಣಕ್ಕೆ ಮುಳುಗೋಯ್ತು ಅಂದ್ರೆ ಇವರು ವರಾಹಿ ಜಲವಿದ್ಯುತ್ ಯೋಜನೆಯಿಂದನಾ?
ಅದು ವರಾಹಿ ಜಲ ಯೋಜನೆಯಿಂದ ಮುಳುಗಡೆ ಆಯಿತು. ಸುಮಾರು 3,000 ಕುಟುಂಬಗಳು ನಿರ್ವಸಿತರಾಗಿದ್ದಾರೆ. ಈಗ ಉಳಿದಿರೋರು ಕಡಿಮೆ, ಹೋಗಿದವರೇ ಜಾಸ್ತಿ. ಒಂದು 800 ಎಕರೆ ಬಾಗಾಯತು ಮುಳುಗಡೆ ಆಗಿದೆ, 6,000 ಎಕರೆ ತರಿ ಮುಳುಗಡೆ ಆಗಿದೆ, ಹೆಚ್ಚು ಕಡೆ 35-40 ಸಾವಿರ ಎಕರೆ ಖುಷ್ಕಿ ಮುಳುಗಡೆ ಆಗಿದೆ. ಅದರಲ್ಲಿ ಕಾಡು 35,000 ಹೆಕ್ಟೇರ್ ಕಾಡು ಮುಳುಗಡೆ ಆಗಿದೆ. ಇಲ್ಲಿ ನಾವು ಇದನ್ನೆಲ್ಲ ಈ ತೀರ್ಥಹಳ್ಳಿ ತಾಲೂಕಿಗೆ ಸೇರಿಸಿದ್ರೆ ನಮಗೆ ಇಲ್ಲಿಂದ ಒಂದು 25 ಕಿಲೋಮೀಟ್ರ್ ಆಗ್ತದೆ. ಈ ಕಡೆ ಆದರೆ 45 ಕಿಲೋಮೀಟ್ರ್ ಹೋಗ್ಬೇಕು, 3 ಬಸ್ ಚೇಂಜ್ ಮಾಡಬೇಕು. ಅದಕ್ಕೆ ತೀರ್ಥಹಳ್ಳಿಗೆ ತಾಲೂಕಿಗೆ ಸೇರಿಸ್ಬೇಕು 2 ಗ್ರಾಮ ಪಂಚಾಯತಿಯನ್ನು ಅಂಥೇಳಿ ನಾವು ಭಾಳ ಹಿಂದೆ ನಾವು ಮನವಿ ಕೊಟ್ಟಿದ್ದೀವಿ. ಅದು ಒಂದು. ಮತ್ತು ಇಲ್ಲಿ ಬಸ್ಸು ಸಂಚಾರದ ಬಗ್ಗೆ ಭಾಳ ಇದಿದೆ. ಬೆಳಗ್ಗೆ ನೀವು ಕಂಡ್ಲೂರು ಕಡೆಯಿಂದ ಬರ್ತಾವೆ ಒಂದೆರಡು ಬಸ್ಸು, ತೀರ್ಥಹಳ್ಳಿಯಿಂದ ಇಲ್ಲಿ ಬರಲಿಕ್ಕೆ ಬಸ್ಸು 4 ಗಂಟೆ ಗೌರ್ಮೆಂಟ್ ಬಸ್ಸುವರೆಗೂ ಬೆಳಗ್ಗೆಯಿಂದ ಬಸ್ಸೇ ಇಲ್ಲ ಇಲ್ಲಿ. ನಾವು ರಾಮಲಿಂಗಾರೆಡ್ಡಿ ಅವರಿಗೆ ಸ್ವತಃ ಫೋನಲ್ಲಿ ನಾವು ಮಾತಾಡಿದೆ, ಯಾರ ಹತ್ರ ನಂಬರ್ ತೊಗೊಂಡು ಮಾತಾಡಿದೆ. ತುಂಬ ಒಳ್ಳೆಯ ಜನ, ಮಾಡ್ತೀವಿ ಅಂತ ಹೇಳ್ತಾರೆ. ಹೋದ ಸರಿ ನಾವು ಮನವಿನೂ ಸಹ ಕೊಟ್ಟಿದ್ದೀವಿ, ಮನವಿಗೆ ಪತ್ರದ ಕಾಪಿ ಇಲ್ಲಿದೆ ನಮ್ಮ ಹತ್ರ. ನಮಗೆ ಗ್ರಾಮೀಣ ಸಾರಿಗೆಯನ್ನು ಬಿಡಿ ನೀವು, ತೀರ್ಥಹಳ್ಳಿ ಟು ಹೊಸನಗರ ಡೈರೆಕ್ಟು ಒಂದು ರೌಂಡ್ ಹೊಡಿತಾ ಇರಲಿ, ಸಾಧ್ಯವಾದರೆ ನೀವು ಮಾನೆ ಡ್ಯಾಮಿಂದ ಆಚೆಗಿರುವಂಥ ಹಳ್ಳಿಗೂ ಸಹ ಬಿಡಿ ಅಂತ ಹೇಳಿದ್ರೆ ಇವತ್ತಿನವರೆಗೂ ಇಲ್ಲಿಗಾರು ಬಿಡಿ ಅಂತ ನಾವು ಹೇಳ್ತಾ ಇದ್ದೀವಿ.
ಕನಿಷ್ಠ ಇಲ್ಲಿಂದ ಇಲ್ಲಿಗೆ ಬಿಡಿ ತರದೇ ಒಂದು ವರಾಹಿ ವಿದ್ಯುತ್ ಯೋಜನೆಯಿಂದ ಯಾವಾಗಿಂದ ಮುಳುಗಡೆ ಆಯ್ತು, ಯಾವಾಗ ಎರಡು ಸಂಪರ್ಕ ಬಿಟ್ಟೋಯ್ತು?
ಇದು 1980ರಲ್ಲಿ ವರಾಹಿ ಯೋಜನೆ ಚಾಲ್ತಿಗೆ ಬಂತು. ಆಗ ಮುಳುಗಡೆ
ಇವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್. ಹಾ ಸರ್.
ಆದಾಗ ಏನಾಯಿತು, ಆವಾಗ ಅಲ್ಲಿಯವರೆಗೆ ನಮ್ಮ ಊರು ಒಂದು ಮಾದರಿ ಗ್ರಾಮವಾಗಿತ್ತು, ಯಡೂರು ಮತ್ತು ಸುಳುಗೋಡು. ಆಮೇಲೆ ಏನಾಗ್ತು, ಈ ರಸ್ತೆ ಸಂಪರ್ಕ ಇದೆಯಲ್ಲ, ಇದು ತೀರ್ಥಹಳ್ಳಿಯಿಂದ ಕುಂದಾಪುರಕ್ಕೆ ಸೇರಿಸುವಂಥ ಒಂದು ರಾಜ್ಯ ಹೆದ್ದಾರಿ, ಅದು ಹುಲಿಕಲ್ ಘಾಟಿಯ ಮುಖಾಂತರ ಕೆಳಗಡೆ ಹೋಗ್ತಾ ಇತ್ತು. ದೊಡ್ಡ ದೊಡ್ಡ ಬಸ್ಗಳು ಮತ್ತು ಹೆವಿ ವೆಹಿಕಲ್ಸ್, ಲಾರಿಗಳೆಲ್ಲ ಇದೇ ಇದರಲ್ಲಿ ಓಡಾಡ್ತಾ ಇದ್ವು. ಈ ಮುಳುಗಡೆಯಿಂದಾಗಿ ನಮ್ಮ ಮೂಲ ರಸ್ತೆ ಮುಳುಗಿ ಹೋಯಿತು. ಆ ಮೂಲ ರಸ್ತೆಗೆ ಪರ್ಯಾಯವಾಗಿ ಬದಲಿ ರಸ್ತೆಯನ್ನು ಅಂತ ವೈಜ್ಞಾನಿಕವಾಗಿ ಮಾಡಲೇ ಇಲ್ಲ. ಇರೋ ಯಾವುದೋ ಒಂದು ಕಚ್ಚಾ ರಸ್ತೆಯನ್ನು ಈಗ ನಾವು ಬಂದ್ವಲ್ಲ, ಈಗ ಯಾವುದೋ ಅದು ಪರ್ಯಾಯ ರಸ್ತೆ ಅಂತ ಮಾಡಿದ್ರು.
ಪರ್ಯಾಯ ರಸ್ತೆ ಯಾವ್ದೀಗ?
ಅದು ಒಂದು ಕಚ್ಚಾ ರಸ್ತೆ ಮೊದಲು, ಅದು ಏರು ತಗ್ಗುಗಳು ಜಾಸ್ತಿ, ಟರ್ನಿಂಗ್ಗಳು ಜಾಸ್ತಿ, ಅದನ್ನೇ ಹಾಗೇ ಡೆವಲಪ್ ಮಾಡಿ ಅದನ್ನೇ ಪರ್ಯಾಯ ರಸ್ತೆ ಅಂತ ಮಾಡಿದರು. ಈಗ ನಾವು ಹೇಳೋದು ಅಂತ ಹೇಳಿದ್ರೆ, ನಮ್ಮ ಒತ್ತಾಯ ಈಗ ಮುಳುಗಿರುವ ರಸ್ತೆಯನ್ನು ಅದಕ್ಕೆ ಈಗ ಪಟಗುಪ್ಪ ಅಥವಾ ಸಿಗಂದೂರು ಥರ ಅಷ್ಟೊಂದು ಖರ್ಚು ಬೀಳಲ್ಲ, ಒಂದು ಸಾಧಾರಣ ಮೊತ್ತದಲ್ಲಿ ಅದನ್ನು ಒಂದು ಬದಲಿ ರಸ್ತೆಗಳನ್ನು ನಿರ್ಮಾಣ ಮಾಡಿ ಸೇತುವೆಗಳನ್ನು ಆಗಬೇಕು, ಎಂಬ್ಯಾಂಕ್ಮೆಂಟ್ ಆಗಿ ಒಂದು ಆದರೆ 3 ಕಿಲೋಮೀಟ್ರು ರಸ್ತೆ ಉಳಿತದೆ.
ಸೇತುವೆ ಆಗ್ಬೇಕು.
ಮತ್ತು ಹೈವೇ ಈಗ ಆಗುಂಬೆಯಲ್ಲಿ ಅವರು ಟನಲ್ಲು ಅದು ಇದು ಅಂತ ಹೇಳಿ ಸಾವಿರಾರು ಕೋಟಿಯ ಯೋಜನೆ ಹೇಳ್ತಾ ಇದ್ದಾರೆ. ಅದ್ರ ಬದಲು ಇದಾದರೆ ಈ ಹೈವೇ ಇಲ್ಲೇ ಹೋಗ್ತದೆ.
ಕರಾವಳಿಯನ್ನು ಸಂಪರ್ಕ ಮಾಡುವಂಥ ಒಂದು. ಮತ್ತೊಂದು ಕೊಪ್ಪರಗುಂಡಿ ಅಂತ ಹೇಳಿ ಒಂದು ಊರಿದೆ, ಅಲ್ಲಿಗೆ ಒಂದು ಬ್ರಿಡ್ಜ್ ಆದರೆ ಸಾಕು, ಅದು ಸೀದಾ ಆಗುಂಬೆ ರಸ್ತೆಗೆ ಸೇರ್ತದೆ. ಆಗ ಎರಡು ಹೈವೇಗಳಿಗೆ ಕನೆಕ್ಟ್ ಮಾಡುವಂಥ ಒಂದು ವ್ಯವಸ್ಥೆ ಇಲ್ಲಿ ಸಾಧ್ಯತೆಗಳಿದ್ದಾವೆ.
ಅಲ್ಲ, ಈಗ ಎರಡು ಹಳ್ಳಿಗಳಿಗೆ ಸಂಪರ್ಕ ಬಿಟ್ಟು ಹೋಗಿದೆಯಲ್ಲ, ಆ ಸೇತುವೆ ಮಾಡಿದ್ರೆ
ಹಾಂ ಹಾಂ ಹೌದು, ಅವು ಸಂಪರ್ಕ ಅದು ಹೌದು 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 ಅದು ರೆಡ್ಯೂಸ್ ಆಗುತ್ತೆ.
ಎಷ್ಟು? ಅದು 3 ಕಿಲೋಮೀಟರ್. 3 ಕಿಲೋಮೀಟರ್ಗೆ ಅವರು ಗ್ರಾಮ ಪಂಚಾಯತ್ ಹೆಡ್ ಕ್ವಾರ್ಟರ್ಸ್ಗೆ ಬರ್ಬೋದು.
ಹೌದು, ಈಗ ಅವರು ಒಂದು 60-70 ಕಿಲೋಮೀಟ್ರ್ ಬರೀ ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟ್ರಿಗೆ ಬರಬೇಕಂತ ವ್ಯವಸ್ಥೆ ಇದೆ. ಕೊರನಕೋಟೆ ಗ್ರಾಮದವರು ಗ್ರಾಮ ಪಂಚಾಯತಿಗೆ, ತಾಲೂಕು ಹೆಡ್ ಕ್ವಾರ್ಟ್ರಿಗೆ ಹೋಗ್ಬೇಕಾದ್ರೆ 120 ಕಿಲೋಮೀಟ್ರ್ ಹೋಗ್ಬೇಕು.
ಬರೀ ಗ್ರಾಮ ಪಂಚಾಯತಿಗೆ ಅಂದ್ರೆ ಪಂಚಾಯತಿ ಆಫೀಸಿಗೆ ಬರಬೇಕು ಅಂದ್ರೆ ಬೆಳಿಗ್ಗೆ 5 ಗಂಟೆಗೆ ಬಿಡಬೇಕು.
ನ್ಯಾಯಬೆಲೆ ಅಂಗಡಿಗೆ ಬರಬೇಕಂದ್ರೂ ಅವರು 60-70 ಕಿಲೋಮೀಟ್ರ್ ಬರಬೇಕು, 3 ಬಸ್ಗಳನ್ನು ಹತ್ತಬೇಕು, ಭಾಳ ವಿಪರ್ಯಾಸ.
ಇದು ಬಹಳ ವಿಪರ್ಯಾಸ ಇದೆ.
ಇದರ ಜೊತೆಗೆ ರ್ಯಾವೆ ಮತ್ತು ಹೊಸನಗರಕ್ಕೆ ಸಂಪರ್ಕ ಮಾಡುವಂಥ ಸೂಲದಮಕ್ಕಿಯ ಒಂದು ರಸ್ತೆ ಇದೆ, ಅದೊಂದನ್ನು ಮಾಡಿಕೊಟ್ಬಿಟ್ರೆ, ಅಲ್ಲೊಂದು ಬ್ರಿಡ್ಜ್ ಮಾಡಿಬಿಟ್ರೆ ನಮಗೆ ಹೊಸನಗರ ಇನ್ನೂ ಹತ್ತಿರ ಆಗ್ತದೆ.
ಬ್ರಿಡ್ಜ್ ಆಗಬೇಕು.
ಅಲ್ಲೂ ಒಂದಷ್ಟು ಹಳ್ಳಿಗಳಿದ್ದಾರೆ, ಜನರಿದ್ದಾರೆ, ಅವರಿಗೂ ಒಂದು ಸಂಪರ್ಕ ವ್ಯವಸ್ಥೆ ಆಗ್ತದೆ.
ಬಟ್ ಇದು ಯಾವುದನ್ನು ಮಾಡ್ತಾ ಇಲ್ಲ ಸರ್.
ಮಾಡ್ತಾ ಇಲ್ಲ.
ಏನೇನು ಸರ್ ಸಮಸ್ಯೆ ನಿಮ್ಮ ಊರಲ್ಲಿ?
ನಮ್ಮೂರಲ್ಲಿ ಸಮಸ್ಯೆ ಈಗ ಹೇಳಿದ್ರೆ ಹಿರಿಯರೆಲ್ಲ ಮಾತಾಡಿದ್ದಾರೆ.
ಚೂರು ಹೇಳಿ, ಇದೊಂದು ಅವರು ಇದು ಮಾಡಿಕೊಂಡು.
ನಮಗೆ ಇಂಪಾರ್ಟೆಂಟು ಇಲ್ಲಿ ಸೂಲದಮಕ್ಕಿ ಸೇತುವೆ ಅಂತ ನಿಮ್ಮ ವಾಹಿನಿಯರೇ ಲಾಸ್ಟ್ ಟೈಮಲ್ಲಿ ಸುದ್ದಿ ಮಾಡಿದ್ದಾರೆ. 2 ತಿಂಗಳಿಂದ ಸುದ್ದಿ ಮಾಡಿ ಅದು ಪಬ್ಲಿಕ್ ಆಗಿತ್ತು.
ಹಾ ಹಾ
ಈಗ ಇಲ್ಲಿ ಹೊಸನಗರಕ್ಕೆ ಹೋಗಲಿಕ್ಕೆ 15 ಕಿಲೋಮೀಟರ್ ಹತ್ರ ಆಗ್ತದೆ. ತಾಲೂಕು ಹೆಡ್ ಕ್ವಾರ್ಟರ್ಸಲ್ಲಿ ಆಗಿರೋದ್ರಿಂದ ನಮಗೆ ನೀವು ಆ ರಸ್ತೆನ ಇಂಪ್ಲಿಮೆಂಟ್ ಮಾಡೋಕ್ಕೆ ಒಂದು ಹೆಲ್ಪ್ ಮಾಡಿದ್ರೆ ಆಗ್ತದೆ ನಮಗೆ. ಮತ್ತು ಬಸ್ ಸಂಪರ್ಕಕ್ಕಿಂತ ನಾವು ಫಸ್ಟ್ ಸೇತುವೆ ಆಗಬೇಕು, 2 ಸೇತುವೆ ಆಗಬೇಕಲ್ಲಿ.
ಬಸ್ ಸಂಪರ್ಕ ಎಲ್ಲ ಕರೆಕ್ಟ್
ಒಂದು 3 ಕಿಲೋಮೀಟರ್ ರಸ್ತೆ ಬಾಕಿ ಇದೆ. ಆ ಕಡೆಯಿಂದ ಒಂದು 10 ಕಿಲೋಮೀಟರ್ ಆಗಿದೆ, ಈ ಕಡೆ 6 ಕಿಲೋಮೀಟರ್ ರಸ್ತೆ ಆಗಿದೆ. ಮಧ್ಯದಲ್ಲಿ 3 ಕಿಲೋಮೀಟರ್ ಆದರೆ ನಮಗೆ ಹೊಸನಗರ ಹೋಗಲಿಕ್ಕೆ ತುಂಬ ಹತ್ರ ಆಗ್ತದೆ. ಇದನ್ನು ಮಾಡ್ಕೊಡ್ಬೇಕು. ಮತ್ತು
ಸರ್? ಅಂದ್ರೆ ನಿಮಗೆ ತೀರ್ಥಹಳ್ಳಿಗೆ ಸೇರಿಸ್ಬೇಕು ಅಂತ ನಿಮ್ಮ ಬೇಡಿಕೆ
ತೀರ್ಥಹಳ್ಳಿಗೆ ಸೇರಿಸ್ಬೇಕು ಅಂದರೆ ತೀರ್ಥಹಳ್ಳಿಗೆ ನಮಗೆ ಹತ್ತಿರ ಆಗುತ್ತೆ, 26 ಕಿಲೋಮೀಟ್ರ್ ಆಗುತ್ತೆ.
ಯಾಕೆ?
ತೀರ್ಥಹಳ್ಳಿ ಬೇಡಿಕೆ ಬಹುಕಾಲದ ಬೇಡಿಕೆನೂ ಇದೆ.
ಈಗ ನೀವು ಹೊಸನಗರ
ನಮಗೆ ತಾಲೂಕು ಇಲ್ಲಿಂದ 40 ಕಿಲೋಮೀಟ್ರ್ ಆಗುತ್ತೆ. ಕುರ್ನಕೋಟೆ ಮತ್ತು ನಾವು ಗಾಡ್ರಗೆದ್ದೆಯಿಂದ ಬರಲಿಕ್ಕಾದ್ರೆ ಸುಮಾರು ಇಲ್ಲಿಗೆ ಗ್ರಾಮ ಪಂಚಾಯತಿಗೆ ಬರಲಿಕ್ಕೆ 40 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿಂದ ಬಂದು ಹೋಗ್ಲಿಕ್ಕೆ 40-80 ಕಿಲೋಮೀಟ್ರ್ ಆಗುತ್ತೆ. ಹಾಗಾದರೆ ತೀರ್ಥಹಳ್ಳಿ ತಾಲೂಕಿಗೆ ಸೇರಿಸೋದು ಸೂಕ್ತ ಇದೆ. ಜೊತೆಗೆ ನಮ್ಮ ಭಾಗದಲ್ಲಿ ಈಗ ನಮಗೆ ಆಗುಂಬೆ ಘಾಟ್ ಏನಾದರೂ ಬಂದಾದಂಥ ಸಂದರ್ಭದಲ್ಲಿ, ಹೆವಿ ಮಳೆ ಆದಂಥ ಸಂದರ್ಭದಲ್ಲಿ ವರ್ಷಕ್ಕೆ ಒಂದೆರಡು ಬಾರಿ ಬಂದಾಗುತ್ತೆ. ಎಲ್ಲ ವೆಹಿಕಲ್ಗಳು ನಮ್ಮ ಕೈಮಾರದಿಂದ ಸೀದಾ ಹುಲಿಕಲ್ ಘಾಟಿ ಮೂಲಕ ಬಸರೂರು ಬ್ರಹ್ಮಾವರಕ್ಕೆ ತಲುಪುತ್ತೆ. ಈ ಎಲ್ಲ ನಾವು ಸಿಗಂದೂರು ಬ್ರಿಡ್ಜ್ ನೋಡಿದ್ದೀವಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ. ನಮ್ಮ ಬೇಡಿಕೆ, ಬಹುಕಾಲದ ಬೇಡಿಕೆ ಏನಾಗಿದೆ ಅಂದರೆ, ನಮಗೆ ಹೈವೇನ ಏನು ಕೈಮಾರದಿಂದ ನಾವು ಹೈವೇ ಹೊಂಟಿದ್ದು ನಮಗೆ ಬಸರೂರು ಬ್ರಹ್ಮಾವರದವರೆಗೂ ಸೇರ್ಕೊಟ್ರೆ 71 ಕಿಲೋಮೀಟ್ರ್ ಬರುತ್ತೆ. ಇದನ್ನು ಸೇರ್ಪಡೆ ಮಾಡಿಕೊಟ್ರೆ ನಮ್ಗೆ ಅತ್ಯಂತ ಒಳ್ಳೆಯ ಸುಗಮವಾದ ರಸ್ತೆ ಆಗುತ್ತೆ. ಯಾವ ಕಾಲಕ್ಕೂ ಅದು ಒಂದು ಮಳೆಗಾಲದಲ್ಲಿ ಬಂದಾಗಂಥ ಪರಿಸ್ಥಿತಿ ಇರೋದಿಲ್ಲ. ಯಾಕಂದರೆ ನಮ್ಗೆ ಹುಳುಗಲ್ ಘಾಟೆ ಇದೆಯಲ್ಲ, ಅದು ವ್ಯವಸ್ಥಿತವಾದಂಥ ಒಂದು ಘಾಟಿ. ಅದನ್ನು ದುರಸ್ತಿ ಮಾಡಲಿಕ್ಕೆ ಯೋಗ್ಯವಾದಂಥ ರಸ್ತೆ ಸಂಪರ್ಕಕ್ಕೆ ದುರಸ್ತಿ ಮಾಡೋಕ್ಕೆ ಯೋಗ್ಯವಾದಂಥ ರಸ್ತೆನೂ ಅದೇ ರಸ್ತೆ. ಹಾಗಾಗಿ ಅದನ್ನು ಸಂಪೂರ್ಣ ಏನು ಅಗಲೀಕರಣ ಮಾಡಿ NHಗೆ ಸೇರಿಸ್ಕೊಟ್ರೆ ನಮಗೆ ಬಹುಕಾಲದ ಬೇಡಿಕೆಯನ್ನು ಈಡೇರಿದಂಗೆ ಆಗುತ್ತೆ, ಮತ್ತು ಅತ್ಯಂತ ಜನ ಇಂಪ್ರೂವ್ ಆಗುತ್ತೆ.
ಜನಜೀವನ ಒಂದು ಸ್ವಲ್ಪ ಇಲ್ಲಿ ಅನುಕೂಲ ಆಗುತ್ತೆ ಸರ್. ಅಂತಂದ್ರೆ ನಿಮ್ಮನ್ನ ತಾಲೂಕು ವೈಸು ಹೊಸನಗರ ನಗರಕ್ಕೆ ಹೋಗ್ತಾರೆ.
ವಿಧಾನಸಭಾ ಕ್ಷೇತ್ರ ತೀರ್ಥಹಳ್ಳಿಗೆ.
ತೀರ್ಥಹಳ್ಳಿ.
ಸೊ ಎರಡರ ಮಧ್ಯದ ಅಡ್ಡಕತ್ತರಲ್ಲಿ ಇದ್ದೀರಿ.
ಓಕೆ,
ಯಾರಿಗೆ ಹೇಳೋದು, ಯಾರಿಗೆ ಬಿಡೋದು ಅಂತ.
ಈಗಾಗಲೇ ನಮ್ಮೆಲ್ಲರ ಒಕ್ಕೊರಲ ಒಂದು ಆಗ್ರಹ ಏನು ಕೇಳಿದ್ರೆ, ತೀರ್ಥಹಳ್ಳಿಗೆ ನಮ್ಮ ಒಂದೆರಡು ಗ್ರಾಮಗಳನ್ನು ಸೇರಿಸ್ಬೇಕು. ಹೊಸನಗರ ತಾಲೂಕಿನ ತುತ್ತ ತುದಿಯ ಎರಡು ಗ್ರಾಮದಲ್ಲಿ ನಾವಿದ್ದೀವಿ. ಬರೀ ಒಂದೆರಡು ವಿಚಾರಗಳಿಲ್ಲ, ರಾಜ್ಯಕ್ಕೆ ಏನು ಬೆಳಕು ನೀಡಿದೆ ಈ ಒಂದು ಕತ್ತಲೆ ಕೂಪದಲ್ಲಿ ನಾವಿದ್ದೀವಿ. ನಮ್ಮೆಲ್ಲರ ಆಗ್ರಹ ಕೂಡ ತೀರ್ಥಹಳ್ಳಿಗೆ ಸೇರ್ಪಡೆ ಮಾಡಬೇಕನ್ನೋದು. ಇದ್ರ ಜೊತೆಗೆ ಒಂದಿಷ್ಟು ಜ್ವಲಂತ ಸಮಸ್ಯೆಗಳು ನಮ್ಮ ಮುಂದಿದ್ದಾವೆ. ಈ ಒಂದು ಊರಿನಲ್ಲಿ ಗ್ರಾಮಸ್ಥರು, ನಮ್ಮ ಯುವಕರು ಏನಿದ್ದಾರೆ, ಉದ್ಯೋಗ ನರಸಿ ಬೆಂಗಳೂರಿಗೆ ಹೋಗಬೇಕು, Shivamogga ಯಾವುದೇ ಒಂದು ಗಾರ್ಮೆಂಟ್ಸ್ ಆಗಲಿ ಮತ್ತೊಂದಾಗಲಿ ಇಲ್ಲ. ಒಂದಿಷ್ಟು ಪ್ರವಾಸಿ ತಾಣಗಳಿದೆ, ಅವೆಲ್ಲ ಬಂದ್ ಮಾಡಿದ್ದಾರೆ. ಅಲ್ಲಿ ಒಂದೆರಡು ಮೂರು ಸಾವಾಗಿದೆ ಅನ್ನೋ ಫಾರೆಸ್ಟ್ ಇದರಿಂದ ನಿರ್ಬಂಧ ಹೇರಿದ್ದಾರೆ. ಪ್ರವಾಸೋದ್ಯಮ ತುರ್ತಾಗಿ ಅದನ್ನು ಈ ಕೂಡಲೇ ಅದಕ್ಕೆ ಸ್ಪಂದನೆಯನ್ನು ಮಾಡಬೇಕು. ಈಗಾಗಲೇ ನ್ಯೂಸ್ 18 ಅವರು ಮತ್ತು ವಿವಿಧ ಚಾನಲ್ಲು ಕುಂಚ್ಕಲ್ ಅಭಿ ಒಂದು ಜಲಪಾತವನ್ನು ಅಭಿವೃದ್ಧಿ ಪಡಿಸೋದ್ರ ಒಂದು ಅಭಿಯಾನ ಕೂಡ ನಡೀತಿದೆ. ಹಾಗೆ ಈ ಒಂದು ಪಂಚಾಯತಿ ಸುಳುಗೋಡು ಪಂಚಾಯತಿಯಲ್ಲಿ ನಾವಿದ್ದೀವಿ. ಯಾವುದೇ ಒಂದು ಇಲಾಖೆಗಳು PWD ಅವರು ಚರಂಡಿಯವರು ಕೂಡ ಚರಂಡಿ ಕೂಡ ಕ್ಲೀನ್ ಮಾಡಲ್ಲ. ಯಾವ ಇಲಾಖೆ ಗ್ರಾಮ ಸಭೆ ಮಾಡ್ತಾರೆ, ನಾಮಕವಾಸ್ತೆಗಳಾಗಿದ್ದಾವೆ, ಯಾವುದು ಕೂಡ ಇಂಪ್ರೂವ್ ಆಗ್ತಾ ಇಲ್ಲ. ನಮ್ಮೂರು ಒಂಥರ ಶಾಪಗ್ರಸ್ತ ಊರಾಗಿದೆ. ಈ ನಿಟ್ಟಿನಲ್ಲಿ ಜ್ವಲಂತ ಸಮಸ್ಯೆಗಳನ್ನ ಹೊತ್ಕೊಂಡಿದ್ದೀವಲ್ಲ, ನಿಮ್ಮ ಮಾಧ್ಯಮದ ಮುಖಾಂತರ ಇವೆಲ್ಲ ಸಮಸ್ಯೆಗಳು ಉತ್ತರಗಳು ಸಿಗಬೇಕು ಅನ್ನೋದು ಕೇಳ್ತಾ ಇದ್ವಿ. ಇನ್ನೊಂದು ವಿಚಾರ ಏನು ಕೇಳಿದ್ರೆ, ಈ ಟ್ರ್ಯಾಕನ್ನು ಅಭಿವೃದ್ಧಿ ಪಡಿಸ್ಬೇಕು. ಈ ನಮ್ಮ ಆಗುಂಬೆ ಏನಾದರೆ ನಮ್ಮ ಸಂಪರ್ಕ ಕಡಿತಗೊಂಡ್ರೆ ನಮಗೆ ಪರ್ಯಾಯವಾಗಿ ರಸ್ತೆ ಇರೋದೇ ಹುಲಿಕಲ್ ಮಾರ್ಗ. ಅದು ಕೂಡ ಈ ಹೆವಿ ಗಾಡಿಗಳು ಓಡಾಡಿ ಆ ಘಾಟಿ ಕುಸಿತ ಕಂಡಿದೆ. ಈ ನಮ್ಮ ಕೇಂದ್ರ ಸರ್ಕಾರದ ಏನು ಸಾರಿಗೆ ಸಚಿವರು ಇದನ್ನು ಖುದ್ದಾಗಿ ಗಮನಿಸಿ ನಮ್ಮನ್ನು NHಗೆ ಸೇರಿಸ್ಬೇಕು ಈ ರಸ್ತೆಯನ್ನು. ಒಂದು 5-6 ಸಾವಿರ ಪಾಪ್ಯುಲೇಷನ್ ನಾವಿದ್ದೀವಿ, ಒಂದು ಉದ್ಯೋಗ ಸೃಷ್ಟಿ ಕೂಡ ಆಗಬೇಕು. ಈ ಎಲ್ಲ ವಿಚಾರಗಳನ್ನು, ಹಾಗೆ ಹಾಸ್ಪಿಟ್ಲು ಕೂಡ ಅದನ್ನು ಕೂಡ ಸುಸಜ್ಜಿತ ತೀರ್ಥಹಳ್ಳಿ ಮೇಲ್ದರ್ಜೆಗೆ ಏರಿಸಬೇಕು ಅನ್ನೋದು ನಮ್ಮ ಆಗ್ರಹ. ಇನ್ನೊಂದು ಸಾರಿಗೆ ವ್ಯವಸ್ಥೆ, ರಾತ್ರಿ ಹಗಲು ಬಸ್ ತಿರುಗತ್ತೆ, ಆದರೆ ಯಾರಿಗೂ ಬಸ್ ಇಲ್ಲ. ಆ ರೀತಿ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಗೌರ್ಮೆಂಟ್ ಬಸ್ ನಾಲ್ಕು ನಾಲ್ಕು ತಿರುಗಾಡ್ತವೆ, ಆದರೆ ಒಂದು ಪ್ರಯಾಣಿಕರಿಗೆ ತುಂಬ ಹೊರೆ ಆಗ್ತಿದೆ, ಅಂದರೆ ತೊಂದರೆ ಆಗ್ತಿದೆ. ಇನ್ನೊಂದು ವಿಚಾರ, ನೀವು ಏನು ತೀರ್ಥಹಳ್ಳಿ ಪರ್ಯಾಯ ಒಂದು ರಸ್ತೆಯನ್ನು ನೀವು ಮಾಡ್ತೀರಿ, ಇದರಿಂದ ಸರ್ಕಾರದ ಬೊಕ್ಕಸಕ್ಕೆ ತುಂಬ ಒಂದು ಇಂಧನ ಕಡಿಮೆ ಆಗುತ್ತೆ. ಯಾಕಂದರೆ ಒಂದು 5-6 ಕಿಲೋಮೀಟ್ರು ಒಂದು ಸೈಡ್ ಅಂದರೆ 12 ಕಿಲೋಮೀಟ್ರ್ ಸೇವ್ ಆಗುತ್ತೆ. ಈ ವಿಚಾರವಾಗಿ ನಿಮ್ಮ ಮಾಧ್ಯಮದ ಒಂದು ಅಭಿಯಾನದಿಂದ ನಮ್ಮೆಲ್ಲರ ಒಂದು ಆಶೋತ್ತರಗಳು ಈಡೇರಬೇಕಂತ ನಾನು ಕೇಳ್ಕೊಳ್ತೀನಿ.
ಮತ್ತೊಂದು ಜಾನುವಾರು ಆಸ್ಪತ್ರೆ,
ಹಾಂ,
ಹಾಂ ಸರ್, ಹೇಳಿ ಹೇಳಿ.
ಜಾನುವಾರು ಆಸ್ಪತ್ರೆ ಭಾಳ ನಾವಿಲ್ಲೆಲ್ಲ ಎಲ್ಲ ಕೃಷಿಕರು ಇರೋದ್ರಿಂದ ನಮಗೆ ಜಾನುವಾರು ಆಸ್ಪತ್ರೆ ಅವಶ್ಯಕತೆ ಇದೆ. ಅದನ್ನು ಬೇಕಾಗಿದೆ.
ವೆಟರ್ನರಿ ಹಾಸ್ಪಿಟ್ಲ್ ಬೇಕು.
ಅದು ತುಂಬ ವೈದ್ಯರು ಬರ್ತಾ ಇಲ್ಲ, ಅದಕ್ಕೆ ಸುಸಜ್ಜಿತ ಬೇಕಾಗಿದೆ ನಮ್ಗೆ.
ಆಸ್ಪತ್ರೆ ಇದೆ, ವೈದ್ಯರು ಬರ್ತಾ ಇಲ್ಲ ಅನ್ನೋದು.
ಅದಕ್ಕೋಸ್ಕರ ಅದನ್ನೊಂದು ನಿಮ್ಗೆ.
ಹಾಂ ಹಾಂ.
ಒಂದು ಸೆಕೆಂಡು. ವೈದ್ಯರ ಜಾನುವಾರು ಹಾಸ್ಪಿಟ್ಲ ಪರಿಸ್ಥಿತಿ ಏನಾಗಿದೆ ಅಂದರೆ, ಒಂದು 5 ವರ್ಷದವರೆಗೂ ಅಲ್ಲಿ ವೇಕೆನ್ಸಿ ಇತ್ತು, ವೇಕೆನ್ಸಿ ತೋರಿಸಿದ್ರು. ತಾಲೂಕಲ್ಲಿ ಕೂತ್ಕೊಂಡು ಜಿಲ್ಲೆಯಲ್ಲಿ ಕೂತ್ಕೊಂಡು ವೇಕೆನ್ಸಿನ ಕ್ಲೋಸ್ ಮಾಡಿದ್ದಾರೆ, ಡಾಕ್ಟ್ರ್ ಹುದ್ದೆನೇ ವಜಾಗೊಳಿಸಿದ್ದಾರೆ. ಅಲ್ಲಿ ಫಸ್ಟ್ ಆಫ್ ಆಲ್ ಏನು ಮಾಡಬೇಕು ಅಂದರೆ ವೇಕೆನ್ಸಿನ ಕ್ರಿಯೇಟ್ ಮಾಡ್ಕೊಳ್ಬೇಕು. ಅಲ್ಲಿ ಕ್ರಿಯೇಟ್ ಮಾಡಿಬಿಟ್ಟು ವೈದ್ಯರ ನೇಮಕ ಮಾಡುವಂಥ ಕೆಲಸ ಆಗಬೇಕು.
ಕುಗ್ರಾಮದಲ್ಲಿ ಇದ್ದಿದ್ದಂಗಿದ್ದೀವಿ ನಾವು. ನಮ್ಗೆ ಯಾವ ಇದು ಇಲ್ಲ. ಯಾಕಂದ್ರೆ ನಾವು ದೇಶಕ್ಕಾಗಿ ಅಲ್ಲ, ನಾವು ದೇಶಕ್ಕಾಗಿ ಬೆಳ್ಕೊಟ್ಟಂಥವ್ರು, ನಾವು ದೇಶಕ್ಕಾಗಿ ಬೆಳ್ಕೊಟ್ಟು ಏನು ದೀಪದ ಅಡಿ ಕತ್ತಲಾಗಿ ಹಾಗಾಗಿ ನಮ್ಮ ಬದುಕು.
ಅಲ್ಲ, ನಿಮ್ಮೂರಲ್ಲಿ ಕರೆಕ್ಟಾಗಿ ಸಿಗ್ತಾ ಇಲ್ಲ. ಅಲ್ಲ, ನಿಮ್ಮ ಲಿಂಗನಮಕ್ಕಿಯಿಂದನೇ ಅರ್ಧ ಮುಕ್ಕಾಲು ರಾಜ್ಯಕ್ಕೆ ಕರೆಂಟ್ ಕೊಡ್ತೀರಿ, ನಿಮ್ಗೆ ಇಲ್ಲಿ ಬೆಳಕಿಲ್ಲ.
ಹಾಂ, ಅಲ್ಲ ನಾವು ಅಲ್ಲ ಹೊರಾಯಿನೇನು ಕೊಟ್ಟಿವಿ, ಹೊರಾಯಿ ನಾವೇ ಬೆಳ್ಕೊಟ್ವಿ. ಆದರೆ ದೀಪದಡಿ ಕತ್ತಲು, ನಾವು ಕತ್ತಲಾಗಿದ್ದೀವಿ. ಇವಾಗ ನಮ್ಮ ಬದುಕೆಲ್ಲ ಶೂನ್ಯ ಆಗ್ಬಿಡ್ತು. ಯಾವುದೋ ಹೊರಾಯಿಂದ ನಮ್ಮ ಬದುಕೆಲ್ಲ ನಾವು ಮಾಡ್ಕೊಂಡು ನಾವು ಆದರೆ ಒಂದು ಬದುಕಿಗಾರ ವ್ಯವಸ್ಥೆ ಮಾಡಿಕೊಡಿ, ಸಂಪರ್ಕ ವ್ಯವಸ್ಥೆ, ಸಾರಿಗೆ ವ್ಯವಸ್ಥೆ ಮತ್ತು ಆಸ್ಪತ್ರೆ ಇನ್ನಿತರ ಎಲ್ಲ ಸೌಲಭ್ಯ ಕೊಡಿ. ಮತ್ತು ನಮ್ಮ ಭಾಗದಲ್ಲಿ ಬಗರ್ಹುಕುಂ ಏನು ಮಾಡ್ಕೊಂಡಿವಿ ಅಂಥವರಿಗೆಲ್ಲ ಅರಣ್ಯವನ್ನು ತೆಗೆದು ಮಾಡಿಕೊಡಿ ಅಂತ ಮಾತು ನಾನು ಸರ್ಕಾರ ಗಮನಕ್ಕೆ ತರ್ತಾ ಇದ್ದೇನೆ.
ಎಸ್ ಸರ್, ಅದೇ ಇದು ವರಾಯಿ ವಿದ್ಯುತ್ ಇದರಿಂದ ಅರ್ಧ ಮುಕ್ಕಾಲು ಕರ್ನಾಟಕಕ್ಕೆ ಕರೆಂಟ್ ಕೊಡ್ತೀರಿ, ಹಾಗೆ ನಿಮಗೆ ಇಲ್ಲಿ ಬೆಳಕಿಲ್ಲ.
ಮೊದಲನೇದಾಗಿ ನಾನು ಸುಳುಗೋಡು ಗ್ರಾಮ ಪಂಚಾಯಿತಿಯ ಸದಸ್ಯ. ಮೊದಲನೇದಾಗಿ ಹತ್ತಾರು ಮಾಧ್ಯಮಗಳಿದ್ದಾವೆ, ಆದರೆ ಗ್ರಾಮೀಣ ಪ್ರದೇಶದ ಸಮಸ್ಯೆಗಳನ್ನು ಕೇಳಿಸಲಿಕ್ಕಾಗಿ ಮೊದಲನೇದಾಗಿ ಬಂದಂಥ TV18 ಅವರಿಗೆ ನನ್ನ ಗ್ರಾಮದ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕೆಂದರೆ ಸಮಸ್ಯೆಗಳು, ಜ್ವಲಂತ ಸಮಸ್ಯೆಗಳು ಎಲ್ಲಿದ್ದಾವೆ ಅಂತ ಹುಡುಕೋದ್ರ ಕಡೆ ಮುನ್ನುಡಿಯಾಗಿ ಬಂದಂಥವರು News18 Kannadaದವರು. ಯಾಕೆಂದರೆ ಇದು ಒಂದು ಎಲ್ಲ ಮಾತುಗಳನ್ನು ನೀವು ಆಲಿಸಿದಿರಿ. ಈಗ ಕೇಳುವಾಗಲೇ ನಿಮ್ಗೆ ಅನಿಸುತ್ತೆ, ಈ ನಾಡಿಗಾಗಿ ಬೆಳಕನ್ನು ಕೊಟ್ಟಂಥ ಗ್ರಾಮ, ಈ ನಾಡಿಗಾಗಿ ಕೊಡುಗೆಯನ್ನು ಕೊಟ್ಟಂಥ ಗ್ರಾಮ, ಇಲ್ಲಿರುವಂಥ ಜನರ ಪರಿಸ್ಥಿತಿಯನ್ನು ಕೇಳುವವರೇ ಇಲ್ಲದಂಥ ಪರಿಸ್ಥಿತಿ ಇವತ್ತು ಬಂದಿದೆ, ಒದಗಿದೆ. ಒಂದು ಕಡೆ ತಾಲೂಕಿನ ಸಮಸ್ಯೆ, ಇದು ತಾಲೂಕು ಹೊಸನಗರ ಆದರೆ ಕ್ಷೇತ್ರ ತೀರ್ಥಹಳ್ಳಿ. ನಮ್ಮ ಸಮಸ್ಯೆಯನ್ನು ಆಲಿಸುವವರು ಯಾರು? ತೀರ್ಥಹಳ್ಳಿ ಶಾಸಕರ ಹತ್ರ ನಾವು ಏನಾದ್ರು ಹೋದಾಗಲಿ ನಮಗೆ ಒಂದು ಕಿಂಚಿತ್ತು ಪಾಲನ್ನು ಕೊಡಬಹುದು, ಬಿಟ್ಟರೆ ಹೆಚ್ಚಿನ ಭಾಗವನ್ನು ನಮಗೆ ಒತ್ತನ್ನು ಕೊಡುವುದಿಲ್ಲ. ಯಾಕೆ ಕೇಳಿದ್ರೆ ಅವರಿಗೆ ಮತದ ಗಣಿಕೆಗಳು ಯಾವುದೇ ಪಕ್ಷದ ಅಧಿಕಾರಕ್ಕೆ ಬಂದರೂ ಅಲ್ಲಿಯ ಗಣಿಕೆಗಳು ಆ ಭಾಗದಲ್ಲಿ ಅವರು ಯೋಚನೆಯನ್ನು ಮಾಡ್ತಾರೆ. ಈ ಕಡೆ ಕ್ಷೇತ್ರವಾರು ನಾವು ಈ ತಾಲೂಕಿನ ವಾರು ಲೆಕ್ಕ ಹಾಕಿದ್ರೆ ಅಧಿಕಾರಿ ವರ್ಗದವರು ನಮಗೆ ಸ್ಪಂದನೆಯನ್ನು ಕೊಡೋಲ್ಲ. ಈ ರೀತಿಯಲ್ಲಿ ನಮ್ಮ ಗ್ರಾಮದ ಅಭಿವೃದ್ಧಿಗಳು ಕುಂಠಿತಗೊಂಡಿದ್ದಾವೆ. ಒಂದನೇದಾಗಿ ಮುಕ್ಕಾಲು ಭಾಗ, ಈ ಗ್ರಾಮದ ಮುಕ್ಕಾಲು ಭಾಗಕ್ಕೆ ಪಾರ್ಶ್ವ ಹೊಡೆದಂಗಾಗಿದೆ. ಒಂದು ಹೊಸನಗರ ತಾಲೂಕಿನ ಮುಕ್ಕಾಲು ಭಾಗ ಒಂದು ಸೈಡು ಏನಿದೆ ಆ ಭೂಭಾಗವೇ ಜಲಾವೃತಗೊಂಡಿದೆ. ಒಂದು ಶರಾವತಿ ಹಿನ್ನೀರು, ಒಂದು ಕಡೆ ವರಾಯಿ ಹಿನ್ನೀರು, ಈ ಹೊಸನಗರ ತಾಲೂಕಿನ ಒಂದು ಭಾಗವೇ ಇಲ್ಲ, ಒಂದು ಭಾಗ ಮಾತ್ರ ಉಳಿದಿದೆ. ನಾನು ಕೇಳುವುದೇನಾದರೆ ಭೂಪ್ರದೇಶ ಏನಾದರೂ ನಮ್ಮಲ್ಲಿ ಉಳಿದಿದೆ, ಇವತ್ತು ನಾವು ಯಾವುದೇ ರಾಜಕಾರಣಿಗಳ ಹತ್ರ ಹೋಗಬೇಕಾಗಿರಲಿಲ್ಲ, ಅಭಿವೃದ್ಧಿ ಕಂಡು ಬರ್ತಿದ್ದು, ನಮ್ಮ ಜ್ವಲಂತ ಸಮಸ್ಯೆಗಳು ಬಗೆಹರಿತಿತ್ತು. ಆದರೆ ಇವೆಲ್ಲ ಹಿನ್ನೀರಿನ ನಿತ್ಯಂತ ಕಾರಣದಿಂದಾಗಿ ಅಭಿವೃದ್ಧಿಗಳು ಕುಂಠಿತವಾಗಿದೆ. ಇಲ್ಲಿ ಶೈಕ್ಷಣಿಕವಾಗಿಯೂ ಕುಂಠಿತವನ್ನು ಕಾಣಲಿಕ್ಕೆ ಸಾಧ್ಯ ಆಗಿದೆ. ನಮ್ಮ ಶೈಕ್ಷಣಿಕ ಪ್ರಗತಿಯೂ ಕಾಣ್ತಾ ಇಲ್ಲ.
ಅಂದ್ರೆ ಶೈಕ್ಷಣಿಕ ಪ್ರಗತಿ ಕಾಣಬೇಕು ಅಂದ್ರೆ ಸರಿಯಾದ ಮೂಲಭೂತ ಸೌಕರ್ಯ ಬೇಕು, ಯಾವುದು ಇಲ್ವಲ್ಲ.
ಮೂಲಭೂತವಾಗಿ ಸೌಕರ್ಯಗಳು ಬೇಕು. ಬಸ್ಸುಗಳಿದ್ದಾವೆ,
ಯಜಮಾನ್ರೆ, ಒಂದು ಬಸ್ ಇಲ್ಲ, ಏನಿಲ್ಲ ಊರಿಗೆ.
ಅಲ್ಲ, ಹೌದು. ಹಾಂ, ಈಗ ನಮಗೆ ದೊಡ್ಡ ಸಮಸ್ಯೆ ಇಲ್ಲಿ ಏನಂತ ಹೇಳಿದ್ರೆ, ಈಗಾಗಲೇ ಹೇಳಿದರು ಬಗುರ್ಹುಕುಂ ಅಂತೇಳಿ. ಬಗುರ್ಹುಕುಂ ಅಂತ ಹೇಳಿದ್ರೆ ಮುಳುಗಡೆಯಲ್ಲಿ ಸಂತ್ರಸ್ತರಾದವರು ಅವರು. ಸಂತ್ರಸ್ತರಾದವರು ಅಲ್ಲೇ ಪಕ್ಕದಲ್ಲೇ ಸ್ವಲ್ಪ ಜಮೀನೇನೋ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಪರಿಹಾರನೂ ಆ ರೀತಿಯ ವ್ಯವಸ್ಥೆಯಲ್ಲಿ ಸಿಗಲಿಲ್ಲ. ಈಗ ಭಾರಿ ಕಷ್ಟದಲ್ಲಿದ್ದಾರೆ. ಅದನ್ನು ಮಂಜೂರು ಮಾಡಿಕೊಡೋದಕ್ಕೆ ಸರ್ಕಾರದ ಜೊತೆ ತಾವು ಗಮನ ಹರಿಸ್ಬೇಕು. ಹಾಗೆ ನಮ್ಮ ಇಲ್ಲಿ ಸರ್ಕಾರಿ ಪ್ರೌಢಶಾಲೆ ಇದೆ, ಅದು ಅತ್ಯಂತ ಉತ್ತಮ ಮಟ್ಟದಲ್ಲಿದೆ. ಯಾಕೆಂದರೆ ಈಗ ಹೆಚ್ಚಾಗಿ SLCಯಲ್ಲಿ ಪಾಸಾಗ್ತಾರೆ.
ಉದ್ದಾನಿಗಳಿಂದ ಉತ್ತಮವಾಗಿದೆ.
ಸರ್ಕಾರದಿಂದ ಅಲ್ಲ, ದಾನಿಗಳಿಂದ.
ದಾನಿಗಳಿಂದ ಉತ್ತಮವಾಗಿದೆ.
ನನಗೆ ಉತ್ತಮ ಆಗಿದೆ ಅಲ್ಲ ಸರ್, ನಾನು ಹೇಳ್ತಾ ಇರೋದು ಪ್ರೌಢಶಾಲೆ.
ಹಾಂ,
ಹಾ ಹಾ ಹಾ
ಅದಕ್ಕೆ ಒಂದು PU ಕಾಲೇಜನ್ನು ಇಲ್ಲಿಗೆ ಈ ನಿಮ್ಮ ಮಂಜೂರು ಮಾಡಿ ಅದನ್ನು ಇಲ್ಲಿ ಮಕ್ಕಳಿಗೆ ಅನುಕೂಲ ಆಗ್ತದೆ.
ಕೊಡ್ಬೇಕು, ಮಕ್ಳಿಗೆ ಅನುಕೂಲ ಆಗತ್ತೆ. ನಾವು ಓದಿಲ್ಲ, ಕನಿಷ್ಠ ಮಕ್ಕಳಾದ್ರೂ ಓದ್ಲಿ.
ಹಾಂ, ಮಕ್ಕಳು ಅಂದರೆ ಇಲ್ಲಿಂದ
ಖಂಡಿತವಾಗಿ
ಒಂದ್ ನಿಮಿಷ, ಒಂದ್ ನಿಮಿಷ.
ಅವರು ತೀರ್ಥಹಳ್ಳಿಯವರಿಗೆ ಹೋಗಬೇಕು. ಬಸ್ಸಲ್ಲಿ ಜಾಗ, ಹೌದು, ಜಾಗನೇ ಸಿಗೋದಿಲ್ಲ ಅವರಿಗೆ, ಭಾರಿ ಇದಿದೆ, ಅದು ತೊಂದರೆ ಇದೆ.
25-50 ಕಿಲೋಮೀಟರ್ ಹೋಗಿ ಬರಕ್ಕೆ ತೊಂದರೆ ಇದೆ. ಮಾತಾಡ್ಸೋಣ, ಅವರಲ್ಲಿ ಮಾತಾಡ್ಸೋಣ ಯಾವ ತರ ತೊಂದರೆ ಆಗುತ್ತೆ ಅಂತ.
ಅದನ್ನು ಮಾತಾಡ್ತೀನಿ. ಆಯಿತಾ?
ನಿಮಗೆ ಬಹಳ ತೊಂದರೆ ಆಗ್ತದೆ ಅಂತ ಇಲ್ಲಿ
ಹೌದು ಸರ್. ಎಂತ ಅಂದರೆ ಇವಾಗ ಆಲ್ಮೋಸ್ಟ್ ಮಾಸ್ತಿಕಟ್ಟೆಯಿಂದ ಶುರು ಮಾಡಿದರೆ ಎಲ್ಲರೂ ತೀರ್ಥಹಳ್ಳಿಗೆ ಹೋಗೋ ವಿದ್ಯಾರ್ಥಿಗಳೇ ಇರೋದು. ಆದರೆ ಬಸ್ ಎಷ್ಟು ಸಮಸ್ಯೆ ಮಾಡ್ತಾ ಇದೆ ಅಂತ ಅಂದರೆ ಬೆಳಗ್ಗೆ 8 ಗಂಟೆಯಿಂದ 7:30ಯಿಂದ ಬಸ್ ಸ್ಟಾರ್ಟ್ ಆಗುತ್ತೆ. ಆದರೆ ಹಳ್ಳಿ ಹಳ್ಳಿಗಳಿಂದ ಸಹ ಮಕ್ಕಳು ಬರ್ತಾ ಇದ್ದಾರೆ. 8 ಗಂಟೆ ಅಷ್ಟೊತ್ತಿಗೆ ಹಳ್ಳಿಯಿಂದ ಸಹ ಮಕ್ಕಳಿಗೆ ಎಲ್ಲಿ ಬರ್ಬೇಕಂದ್ರೆ ಸಹ ಯಡೂರೇ ಇಲ್ಲಾಗಿರೋದ್ರಿಂದ ಯಡೂರು ತನಕ ಯಾವ ಮಕ್ಕಳಿಗೂ ಸಹ ಬರೋಕ್ಕಾಗ್ತಾ ಇಲ್ಲ. ಯಡೂರಿಗೆ ಬಂದರು ಅಂದರೆ ಸಹ ಕುಂದಾಪುರದಿಂದ ಇರೋದು ಡೈರೆಕ್ಟ್ ಬೆಳಗ್ಗೆ ಸ್ಟಾರ್ಟಿಂಗ್ 8 ಗಂಟೆಯಿಂದ ಗೌರ್ಮೆಂಟ್ ಬಸ್ಗಳಿರೋದು. ಸೊ ಗೌರ್ಮೆಂಟ್ ಬಸ್ಸುಗಳಿಗೆ ಒಂದು ಮೇಜರ್ ಏನಂದರೆ ಅವ್ರಿಗೆ ಟೈಮಿಂಗ್ ಇಲ್ಲ, ಅವ್ರಿಗೆ ಬೇಕಾಗಿದ್ದ ಟೈಮಿಂಗಲ್ಲಿ ಅವ್ರು ಬರ್ತಾರೆ. ಸೊ ಮಕ್ಳಿಗೆ ಸಹ ತೊಂದರೆ ಆಗುತ್ತೆ. ಜಸ್ಟ್ ಒಂದು 5 ನಿಮಿಷ ಹೆಚ್ಚು ಕಮ್ಮಿ ಆದರೆ ಮಕ್ಕಳಿಗೆ ಬಸ್ ಸಿಗಲ್ಲ, ಅದು ಅವ್ರಿಗೆ ಹೋಗೋಕೆ ತುಂಬ ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ ಆಗುತ್ತೆ. ಮತ್ತು ಮಾಸ್ತಿಕಟ್ಟೆಯಿಂದ PUಗೆ ಇಲ್ಲಿ ಸುತ್ತಮುತ್ತ ಎಲ್ಲೂ PU colleges ಇಲ್ಲ. ಸೊ ಮಾಸ್ತಿಕಟ್ಟೆಯಿಂದ ಎಲ್ಲರೂ ತೀರ್ಥಹಳ್ಳಿಗೆನೇ ಹೋಗಬೇಕು. ಮಾಸ್ತಿಕಟ್ಟೆ, ಉಳ್ಕೊಪ್ಪ, ಯಡೂರು ಹೀಗೆ ತೀರ್ಥಹಳ್ಳಿ ತನಕ ಸುಮಾರು ಜನ ಹೋಗ್ತಾರೆ. ಸೊ 10 ಗಂಟೆ ಒಳಗೆ ಯಾರಾದರೂ ಮಕ್ಕಳು ಕಾಲೇಜಲ್ಲಿ ಇರಬೇಕು ಅಂತ ಅಂದರೆ ಅವರಿಗೆ ಸರಿಯಾದ ಬಸ್ಗಳ ವ್ಯವಸ್ಥೆ ಇಲ್ಲ. ಸೊ
ಅವ್ರದ್ದು ನಿಯಮ ಸರ್ ಏನಂತಂದರೆ ಕಿಲೋಮೀಟ್ರ್ ವ್ಯಾಪ್ತಿ ಕೊಡ್ತಾರೆ.
ಕಿಲೋಮೀಟರ್ ಲೆಕ್ಕದಲ್ಲಿ ಸ್ಟೇಜ್ ಬರಬೇಕು
ಹಾಂ, ಊರಿರಲಿ ಮನೆ ಇರಲಿ ಅದು ಕೇಳಲ್ಲ ಅವರು, ಕಿಲೋಮೀಟ್ರ್ ಕೊಟ್ಬಿಡ್ತಾರೆ. ಅಲ್ಲಿ ಕಾರ್ಡಲ್ಲಿ ಕೊಟ್ಟಿದ್ದಾರೆ. ಅದ್ರ ಬದಲಿಗೆ ಒಂದು ಪೇಟೆಲ್ಲಿ ಕೊಟ್ಟು ಒಂದು ಬುಕಿಂಗ್ ಸ್ಟೇಷನ್ ಕೊಟ್ಟರೆ ಮಕ್ಕಳಿಗೂ ಆಗುತ್ತೆ. ಮತ್ತು
ಅಲ್ಲ. ಇದು ಬಹಳ ವಿಪರ್ಯಾಸ. ಜನ ಇಲ್ದಿರ ಕಾಡಿಗೆ ಸ್ಟೇಜ್ ಕೊಡ್ತಾರೆ, ಜನ ಇರೋ ಊರಿಗೆ ಕೊಡಲ್ಲ,
ಹಾಗೆ ಹೇಳ್ತಾ ಒಂದು ಏನು ಗೊತ್ತಾ, ಮತ್ತು ಗ್ರಾಮೀಣ ಸಾರಿಗೆ ಕೊಡಬೇಕು. ಒಂದು ಗ್ರಾಮೀಣ ಸಾರಿಗೆ ಕೊಟ್ಟರೆ ಎಲ್ಲ ಹಳ್ಳಿಗೂ ಒಳ್ಳೇದಾಗುತ್ತೆ. ಗ್ರಾಮೀಣ ಸಾರಿಗೆ ಕೊಡಬೇಕು, ಎಲ್ಲ ಕಡೆ ಬರ್ತದೆ. ಇಲ್ಲಿ 10 ಕಿಲೋಮೀಟರ್ ಮುಂಚೆ ಬರ್ತದೆ ಮಾಸ್ತಿಘಟ್ಟ ಅಂತ ಊರಿಗೆ ಗ್ರಾಮೀಣ ಸಾರಿಗೆ. ಇಲ್ಲಿ ಬಂದು ಮಾಡ್ಬೋದು ಅವ್ರು, ಸ್ಟಾಫು ಬರಲ್ಲ ಅವರು.
ಯಡೂರಿಗೆ ಬರಲ್ಲ.
ಇಲ್ಲಿಂದ ತೀರ್ಥಹಳ್ಳಿಗೆ 15 ಕಿಲೋಮೀಟರ್ ಹಾಗೆ ಹೋಗ್ಬೋದು. ಒಂದು ರೂಮ್ ಮಾಡ್ಕೊಂಡ್ರೆ ಅವ್ರು ಕರೆಕ್ಟ್ ಆಗುತ್ತೆ, ರೂಟ್ ಮಾಡ್ಕೊಂಡ್ರೆ ಭಾಳಷ್ಟು ಅನುಕೂಲ ಆಗುತ್ತೆ ಮಕ್ಕಳಿಗೆ.
ಅಮ್ಮ, ಏನೇನು ತೊಂದರೆ ಈ ಕಡೆಗೆ ನಿಮ್ಮ ಊರಲ್ಲಿ? ಬಸ್ ಇಲ್ಲ ನಿಮಗೆ, ಹೆಂಗ್ ಹೋಗ್ತೀರಿ ತೀರ್ಥಹಳ್ಳಿಗೆ, ಹೊಸನಗರಕ್ಕೆಲ್ಲ?
ಇಲ್ಲ, ಬಸ್ಸಿಲ್ಲ. ತೀರ್ಥಹಳ್ಳಿಗೆ ಹೋಗೋದಾದ್ರೆ ಬೆಳಗ್ಗೆ 8:30 ಬಸ್ಸಿಗೆ ಹೋದರೆ ಕಾದು ಕೂರ್ಬೇಕು ಹಂಗೆ.
ನಮ್ಮಲ್ಲಿ ಏನಾಗಿದೆ ಅಂದರೆ, ನಾವು Shivamogga ಜಿಲ್ಲೆಯಲ್ಲಿ ಮೂಲೆಯಲ್ಲಿ ಕೊನೆಯಲ್ಲಿರೋ ಹಳ್ಳಿ. ನಮ್ಮನ್ನು ಈ ಸರ್ಕಾರ ಕಂಪ್ಲೀಟಾಗಿ ನಮ್ಮನ್ನು ಮೂಲಗುಂಪೆ ಮಾಡದೆ ಬಿಟ್ಟರೆ ಯಾರಿಗೂ ಒಬ್ಬ ರಾಜಕಾರಣಿ ಆಗಲಿ ಅಥವಾ ಅಧಿಕಾರಿ ಆಗಲಿ ಯಾರಿಗೂ ಇಚ್ಛಾಶಕ್ತಿ ಇಲ್ಲ. ಅವ್ರ ಇಚ್ಛಾಶಕ್ತಿಯಿಂದ ಕೆಲಸ ಮಾಡಿದ್ರೆ ನಮ್ಮೂರನ್ನು ತುಂಬ ಚೆನ್ನಾಗಿ ಅಭಿವೃದ್ಧಿ ಮಾಡ್ಬೋದು, ಪ್ರವಾಸೋದ್ಯಮನ ಅಭಿವೃದ್ಧಿ ಮಾಡ್ಬೋದು, ಎಲ್ಲ ಮಾಡ್ಬೋದು. ಹಳ್ಳಿಗಳಲ್ಲಿ ನಾವು ಹಳ್ಳಿಗಳಲ್ಲಿ ಒಂದು ಫೋನಲ್ಲಿ ಯಾರಿಗೆ ಫೋನ್ ಮಾಡಬೇಕು, ಮಾತಾಡಬೇಕು, ಎಮರ್ಜೆನ್ಸಿ ನಾವು ಯಡೂರಿಗೆ ಬರಬೇಕು. ಅಲ್ಲಿ 5 ಕಿಲೋಮೀಟರ್ 6 ಕಿಲೋಮೀಟರ್ ಆಗುತ್ತೆ ನಮ್ಮೂರು ಹಳ್ಳಿಗೆ. ಅಲ್ಲಿಂದ ಯಡೂರಿಗೆ ಬಂದು ನಾವು ಫೋನ್ ಮಾಡಿ ಮಾತಾಡಬೇಕು, ಯಾಕಂದರೆ ನೆಟ್ವರ್ಕ್ ಇಲ್ಲ. ಎಲ್ಲಿ BSNL ಎಲ್ಲೋ ನೆಟ್ವರ್ಕ್ ಮಾಡ್ತೀವಿ ಅಂದರೆ ಮಾಡೋದಿಲ್ಲ. ಅದು ಒಂದು ದಿವಸ ಇದ್ದರೆ ಒಂದು ತಿಂಗಳು ನೆಟ್ವರ್ಕ್ ಇರಲ್ಲ. ಮನೆ ಹತ್ರ ಯಾವುದೇ ಕಾರಣಕ್ಕೂ ನೆಟ್ವರ್ಕ್ ಇಲ್ಲ. ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಇದೇ ಥರ ಮಳೆ ಕನಿಷ್ಠ 4 ತಿಂಗಳು ಇದೇ ಥರ ಮಳೆ ಕಂಟಿನ್ಯೂ ಇರುತ್ತೆ. ಸೊ ಮಳೆಗಾಲದಲ್ಲಿ ನಮ್ಮ ರೋಡಿಂದ ಪ್ರಾಬ್ಲಮ್ಮು. ಅಲ್ಲಿ ಸೇತುವೆ ಸೂಲ್ಮಕ್ಕಿ ಅಂತ ಇದೆ, ಅಲ್ಲಿ ಸೇತುವೆನೇ ಇಲ್ಲ, ಓಡಾಡ್ಲಿಕ್ಕಾಗಲ್ಲ, ವೆಹಿಕಲ್ ಹೋಗಲ್ಲ, ನಡ್ಕೊಂಡು ಬರಬೇಕು. ಯಾರೇ ಪೇಷಂಟ್ ಆಗಿರಲಿ, ಹುಷಾರಿಲ್ಲ ಆಗಲಿ, ನಾವು ಎತ್ಕೊಂಡು ಬಂದು ಇನ್ನೊಂದು ಜಾಗಕ್ಕೆ ಹೊತ್ಕೊಂಡ್ಬಂದು ಅಲ್ಲಿಂದ ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡ್ಬರ್ಬೇಕು. ಅಷ್ಟರಲ್ಲಿ ಯಾವಾಗ ಏನಾಗುತ್ತೆ ಹೇಳಲಿಕ್ಕಾಗಲ್ಲ, ಆ ಥರ ಸಮಸ್ಯೆಗಳಿದಾವೆ.
ಬಹಳ ತೊಂದರೆ ಅಲ್ಲ ಸರ್.
ಹೌದು.
ಅಲ್ಲಿ ನಿಮ್ಮೂರಿಗೆ ಹಳ್ಳಿಯಿಂದ ಹಳ್ಳಿಗೆ ಸಂಪರ್ಕನೇ ಇಲ್ಲ, ಬಸ್ ಇಲ್ಲ, ಕಾಲೇಜ್ ಇಲ್ಲ, ಆಸ್ಪತ್ರೆ ಇಲ್ಲ,
ಯಾವುದೂ ಇಲ್ಲ ಸರ್. ಭಾಳ ಕುಗ್ರಾಮದಲ್ಲಿ ನಾವು ಬೆಳೀತಾ ಇದ್ದೀವಿ, ಸಾವು ಬದುಕಿನ ಮಧ್ಯದಲ್ಲಿ ಬೆಳೀತಾ ಇದ್ದೀವಿ. ಈ ಏರಿಯಾ ಬೆಳಕು ಕೊಟ್ಟಂಥ ಏರಿಯಾ ಇಡೀ ರಾಜ್ಯಕ್ಕೆ. ಅಂಥದ್ರಲ್ಲಿ ಎಲೆ ಚುಕ್ಕೋ ರೋಗ ಮತ್ತು ಈ ಕೊಳೆ ರೋಗ ಎಲ್ಲದೂ ಸ್ಟಾರ್ಟ್ ಆಗಿದೆ. ಇದ್ದಿದ್ದು ಚೂರು ಪಾರು ತೋಟದಲ್ಲೂ ಬದುಕಲಿಕ್ಕೆ ಭಾಳ ಕಷ್ಟ ಇದೆ. ಅದರಿಂದ ನಮಗೆ ನಮ್ಮ ರಾಜ್ಯ ಸರ್ಕಾರವೂ ಇದರ ಬಗ್ಗೆ ಗಮನ ಹರಿಸ್ಬೇಕಾಗ್ತದೆ. ಯಾಕಂದರೆ ಎಲೆ ಚುಕ್ಕ ರೋಗ ಬಂದು ಈ ವರ್ಷ ಅಲ್ಲ, 7-8 ವರ್ಷದಿಂದ ನಾವು ಅನುಭವಿಸ್ತಾ ಇದ್ದೀವಿ. ಇದ್ದು ಚೂರು ಪಾರು ತೋಟದಲ್ಲಿ ಅದರಲ್ಲೂ ಬದುಕಂಗಿಲ್ಲ, ಇತ್ಲಾಗ ಕೆಲಸನೂ ಇಲ್ಲ, ರಸ್ತೆ ಕಾರ್ಯಗಳು ಇಲ್ಲ. ಮತ್ತು ಸಾರಿಗೆ ವ್ಯವಸ್ಥೆಯಲ್ಲಿ ನೋಡಿ, ಬಸ್ಸು ಒಂದೊಂದು ಸ್ಟ್ಯಾಂಡ್ ಬಿಟ್ಟರೆ ಮತ್ತು ಎಲ್ಲೂ ನಿಲ್ಲಿಸಲ್ಲ. ಶಾಲೆ ಮಕ್ಳಿಗೆ ಬೆಳಿಗ್ಗೆ ಬರ್ಲಿಕ್ಕೆ ತೊಂದರೆ ಆಗ್ತದೆ, ಮಧ್ಯದಲ್ಲಿ ಅಡ್ಡ ಹಾಕಿದ್ರು ನಿಲ್ಲಿಸ್ಬೇಕಾಗ್ತದೆ. ಸಾರಿಗೆ ವ್ಯವಸ್ಥೆ ಸ್ಟಾಪೇ ಕೊಡಲ್ಲ. ಇದು ನಮಗೆ ದುಸ್ಥಿತಿಲಿ ನಾವು ಇದ್ದೀವಿ. ಖಂಡಿತ ಈ ಸರ್ಕಾರ ಕಣ್ಮುಚ್ಕೊಂಡೆ ಕಣ್ಣು ಬಿಟ್ಟು ತೋರಿ ನಮ್ಮ ರಸ್ತೆಯಿಂದ ಹಿಡಿದು
ಶಾಸಕರಿಗೆಲ್ಲ ಹೇಳ್ಬೇಕಲ್ಲ ಸರ್ ನೀವು. ಶಾಸಕರು
ಗಮನಕ್ಕೂ ತಂದೀವಿ ಸರ್, ಶಾಸಕರಿಗೆ.
ನಮ್ಮ ಊರಿಗೆ ಮಂಗಳೂರು, Shivamogga ಜಿಲ್ಲೆಯಲ್ಲಿ ಮಂಗಳೂರು ಟು ಬೆಂಗಳೂರಿಗೆ ಬಸ್ ಹೈಯೆಸ್ಟ್ ಇರೋದೇ ಇಲ್ಲಿ. ಸಂಜೆ 48 ಗಾಡಿಗಳು ಓಡಾಡ್ತಾವೆ ಇಲ್ಲಿ ಸರ್. ಎಲ್ಲೇ Shivamogga ಡಿಸ್ಟಿಕಲ್ಲಿ ಎಲ್ಲೂ ಓಡಾಡಲ್ಲ, ಮಂಗಳೂರು ಟು ಇದು ನಮಗೆ ಬೇಕಾಗಿದೆ ಮೇಯ್ನ್ ರೋಡು. ಅದನ್ನೊಂದು ಮಾಡಿಕೊಟ್ಟಿದ್ರೆ ಎಲ್ಲೋ ಹೋಗಿ ತೀರ್ಥಹಳ್ಳಿ ಹೋಗಿ ಕೂಲಿ ಮಾಡುವಂಥ ಬದುಕುವಂಥ ಇದು. ಆಮೇಲೆ ಮಳೆ ಸರ್ 360 ದಿನದಲ್ಲೂ ಬಹುಶಃ 330 ದಿನದಲ್ಲಿ ಮಳೆನೇ, ಒಂದು 3 ತಿಂಗಳೂ ಇದಿಲ್ಲ ಸರ್. ಅಡಿಕೆ ಬೆಳೆ ಅದು ಹೇಳಂಗಿಲ್ಲ, ರೈತರು ಇಲ್ಲಿ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ ಸರ್. ಒಟ್ಟು ನಾವು ಈ ಒಂದು ಜೀವನ ಮಾಡ್ತಾ ಇದ್ದೀವಿ ಅಂದರೆ ಒಂದು ಕೂಲಿ ಮಾಡೋಕ್ಕೆ ಹೋಗೋಕ್ಕೂ ರೂಟ್ಗಳು ಇಲ್ಲ, ಇಲ್ಲ.
ಅದಕ್ಕೂ ಅವಕಾಶ
ಹೌದು ಸರ್, ಆ ಥರ ಆಗಿದೆ. ತೋಟ ಗೆದ್ದೆ ಅಂತ ಬಿಡಿ, ಅದು ಮಳೆ ಅಂದ್ರೆ ನೋಡಿದ್ರಲ್ಲ ಸರ್, ಮಳೆ ನೋಡ್ತಾ ಇದ್ದೀರಲ್ಲ, ಈಗ ಬದುಕಲಿಕ್ಕೆ ಆಗ್ತಾ ಇಲ್ಲ. ನಮಗೆ ಕೊನೆ ಪಕ್ಷ ಒಂದು ರೋಡ್ ಒಳ್ಳೇದು, ಒಂದು ಸೇತುವೆ ಒಂದು ಮಾಡಿಕೊಟ್ಟಿದ್ರೆ ಜನ ನಾವು ಬರ್ಕೊಂಡು ಇರ್ತಿದ್ವು ಅಂತ ನನ್ನ ಅಭಿಪ್ರಾಯ ಸರ್.
ಸರ್ ಏನೋ ಹೇಳ್ತಾ ಇದ್ದೀರಿ?
ನಮ್ಗೆ ಇಲ್ಲಿ ಹೈಯೆಸ್ಟ್ ಮಕ್ಕಳಿರುವಂಥದ್ದು ಸ್ಕೂಲ್ ನಮ್ಮದು ಇಲ್ಲಿ ನಗರ ಹೋಬಳಿಗೆ. ಆದರೆ ಇಲ್ಲೇ ಟೀಚರ್ಸ್ಗಳು ಕಮ್ಮಿ, ಭಾಳ ಕಮ್ಮಿ ಇದ್ದಾರೆ ನಮಗೆ. ಅದರೊಂದು ಶಿಕ್ಷಣ ಸಚಿವರೊಂದು ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಭಾಳ.
ಅವ್ರಿಗೆಲ್ಲ ಟೈಮ್ ಇಲ್ಲ ಸರ್, ಅವರಿಗೆ ಸರ್ಕಾರ ಉಳಿಸ್ಕೊಳ್ಳೋದೇ ದೊಡ್ಡ ಕೆಲಸ ಆಗಿದೆ.
ಕಾಯಂ ಶಿಕ್ಷಕರು ಬೇಕು. ನಾವು
ಯಡೂರಲ್ಲಿ 2 ಹಾಸ್ಟೆಲ್ಗಳು ಮಂಜೂರಾತಿ ಆದ 2 ಹಾಸ್ಟೆಲ್ ಇದೆ. ಒಂದು ಬಾಯ್ಸ್ ಹಾಸ್ಟೆಲು, ಒಂದು ಗರ್ಲ್ಸ್ ಹಾಸ್ಟೆಲು. ಗರ್ಲ್ಸ್ ಹಾಸ್ಟೆಲಿಗೆ ಈಗಾಗಲೇ ಕಟ್ಟಡ ಇದೆ. ಬಾಯ್ಸ್ ಹಾಸ್ಟೆಲಿಗೆ ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇದೆ. ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇರೋ ಕಾರಣಕ್ಕಾಗಿ ಅಲ್ಲಿ ಒಳ್ಳೆಯ ರೀತಿಯ ಸೌಲಭ್ಯ ಇಲ್ಲ ಅನ್ನೋ ಕಾರಣಕ್ಕಾಗಿ ಹಾಸ್ಟೆಲ್ಲಿಗೆ ಸೇರ್ಪಡೆ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಬಾಯ್ಸ್ ಹಾಸ್ಟೆಲ್ಲಿಗೆ ಜಾಗ ಸಹ ಸರ್ಕಾರದ ಕಡೆಯಿಂದ ಮಂಜೂರಾತಿಯಾಗಿದೆ. ಅದು ಜಾಗ ಇದೆ. ಒಂದು 2.5 ಕೋಟಿ ರೂಪಾಯಿ ಕೊಟ್ಟು ನಮ್ಗೆ ಒಂದೇ ಒಳ್ಳೆ ಹಾಸ್ಟೆಲ್ ಕಟ್ಸ್ಕೊಟ್ರೆ, ಬಾಯ್ಸ್ ಹಾಸ್ಟೆಲ್ ಕಟ್ಸ್ಕೊಟ್ರೆ ನಮ್ಮ ಯಡೂರು ಹೈಸ್ಕೂಲಲ್ಲಿ ಒಳ್ಳೆ ವ್ಯವಸ್ಥೆ ಇದೆ.
ಕೊನೆಯದಾಗಿ ನಿಮಗೆ ಬೇಕಿರೋದು ಮೊದಲನೇದಾಗಿ ರಸ್ತೆ ಆಗಬೇಕು ಅಂತ ತಾನೆ?
ರಸ್ತೆ ಆಗಬೇಕು, ಸೇತುವೆ ಆಗಬೇಕು.
ಸೇತುವೆ ಆಗಬೇಕು, ಎರಡು ಹಳ್ಳಿಗಳಿಗೆ ಸಂಪರ್ಕ ಆಗಬೇಕು,
ಮತ್ತೆ ತೀರ್ಥಹಳ್ಳಿ ತಾಲೂಕಿಗೆ ಫಸ್ಟ್ ಸೇರ್ಬೇಕು, 2 ಗ್ರಾಮ ಪಂಚಾಯತಿ ತೀರ್ಥಹಳ್ಳಿ ತಾಲೂಕಿಗೆ ಸೇರಬೇಕು.
ಸೇರಬೇಕು.
ಮತ್ತೆ ಸಾರಿಗೆ ವ್ಯವಸ್ಥೆಯಲ್ಲಿ ಗ್ರಾಮೀಣ ಸಾರಿಗೆಯನ್ನು ಇಲ್ಲಿ ಬಿಡಬೇಕಿಲ್ಲಿ, ತೀರ್ಥಹಳ್ಳಿ ಟು ಹೊಸನಗರ.
ಆಮೇಲೆ ಗೌರ್ಮೆಂಟ್ ಬಸ್ ಸ್ಟಾಪ್ ಕೊಡಬೇಕು.
ಇದಿಷ್ಟು ನಿಮ್ಮ ಆದ್ಯ ಬೇಡಿಕೆ.
ಹೌದೌದು ಹೌದೌದು.
ಮೂಲಭೂತವಾಗಿ ಇದಾಗ್ಲೇಬೇಕು.
ಇವರು ವೈಸ್ ಚೇರ್ಮನ್ ಮಾತಾಡ್ತಾರೆ.
ಹಾ ಹಾ ಸರ್. ಹಾ
ಪ್ರಪ್ರಥಮವಾಗಿ ನಾವು ನಿಮಗೆ ಸ್ವಾಗತವನ್ನು ಪಂಚಾಯತಿ ವತಿಯಿಂದ ಹೇಳ್ತಾ ಇದ್ದೀವಿ. ಈಗಾಗಲೇ ನಮ್ಮರೆಲ್ಲ ಬೇಕಾದಷ್ಟು ವಿಷಯಗಳು ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ನಾವು ಏನು ಕಷ್ಟದಲ್ಲಿದ್ದೀವಿ ಅನ್ನೋದು ಮಾಹಿತಿ ತಮಗಾಗಲೇ ಸಿಕ್ಕಿದೆ. ನಾವು ಹೊಸನಗರ ತಾಲೂಕಿನ ಕಟ್ಟೆ ಕಡೆಯ ತುದಿಯಲ್ಲಿ ನಾವು ಈಗಾಗಲೇ ಇದ್ದೇವೆ. ಪ್ರತಿಯೊಂದು ಕಡೆನೂ ನಾವು ಉಳಿತಿಗೆ ಇರ್ಬೋದು, ಗಿಣಕಲ್ ಇರ್ಬೋದು, ಸೂರಜ್ಮಕ್ಕಿ ಇರ್ಬೋದು, ಕೊಳವಾಡಿ ಅವರೆಲ್ಲ ನಾವು ಹೋಗಬೇಕಾಗಿರುವಂಥದ್ದು ಹೊಸನಗರ ತಾಲೂಕು ಆಫೀಸ್ ಆಗಿದೆ. ನಮ್ಮದು ಕ್ಷೇತ್ರ ವಿಂಗಡಣೆಯಲ್ಲಿ ತಮ್ಮದೇನಾದ್ರು ತಮ್ಮ ಸಹಕಾರದಿಂದ ಈ ಭಾಗದ ಜನರಿಗೆ ಒಂದು ನ್ಯಾಯ ಸಿಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಹಾಗೆಯೇ ಇನ್ನೊಂದು ಸಮಸ್ಯೆ ಏನಪ್ಪ ಅಂದರೆ ಎಲೆ ಚುಕ್ಕೆ ರೋಗ ಅಡಿಕೆ ಮರದ ಬಗ್ಗೆ ತಮ್ಮ ಈ ಭಾಗದಲ್ಲಿ ಇರುವಂಥವರೆಲ್ಲ ಅಲ್ಪ ಸ್ವಲ್ಪ ಬಗರುಕುಮನ್ನು ಮಾಡಿಕೊಂಡು ತಮ್ಮ ಜೀವನಕ್ಕಾಗಿ ಒಂದು ಅಲ್ಪ ಸ್ವಲ್ಪ ಜಮೀನನ್ನು ಮಾಡ್ಕೊಂಡಿದ್ದಂಥವ್ರು. ಅದಕ್ಕೆ ಸರ್ಕಾರ ಇದುವರೆಗೆ ಯಾವುದೇ ರೂಪದ ಒಂದು ಮೆಡಿಸಿನ್ ಸಮೇತ ಸಹ ಕಂಡುಹಿಡಿದು ನಮಗೆ ಸೂಕ್ತ ಪರಿಹಾರ ಸಿಕ್ಕಲಿಲ್ಲ. ಅದಕ್ಕಾಗಿ ಅಡಿಕೆಯನ್ನೇ ನಂಬಿ ಇರುವಂಥ ಕುಟುಂಬ ಬೇಕಾದಷ್ಟು ಇವತ್ತಿದೆ. ಹಾಗಾಗಿ ಇದ್ರ ಬಗ್ಗೆ ಮಾಧ್ಯಮದ ಮುಖಾಂತರ ನಮ್ಮ ಈ ಒಂದು 2-3 ಪಂಚಾಯತಿಯರಿಗೆ ಏನಾದರೂ ಒಂದು ಸಹಾಯ ಆಗ್ಬೋದು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಸರ್ ಹೇಳಿ.
ಸರ್, ಇಲ್ಲಿ ಆ್ಯಕ್ಚುಲಿ ಏನಾಗಿದೆ ಅಂತಂದರೆ ಆಲ್ಮೋಸ್ಟ್ ಇವತ್ತು ನೀವೇ ನೋಡ್ಬೋದು, ಇವತ್ತಿನ ಟ್ರೆಂಡಲ್ಲಿ ಟ್ರಾವೆಲರ್ಸ್ಗಳು ವ್ಲಾಗರ್ಸ್ಗಳು ಬರ್ತಾರೆ, ಮಲೆನಾಡು ಭಾರಿ ಚೆನ್ನಾಗಿದೆ ಅಂತಾರೆ, ಮಲೆನಾಡು ಭಾರಿ ಸ್ವರ್ಗ ಥರ ಅಂತಾರೆ.
ಬಿಡಿ ಬಿಡಿ. ಹಾ
ಬಟ್ ಸ್ವರ್ಗ ಯಾಕಾಗಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಒಳಗಡೆ ಇಳಿದವ್ರಿಗೆ ಗೊತ್ತು. ನಮ್ಮ ಸೀನಿಯರ್ಸ್ ಎಲ್ಲ ಇವತ್ತು ಮುಳುಗಡೆ ಹೋರಾಟ ಮಾಡ್ಕೊಂಡು ಬಂದವರು. ಯಾಕೆ ಈ ಥರ ವೆದರ್ ಕ್ರಿಯೇಟ್ ಆಗಿದೆ ಅಂದರೆ ನಮ್ಮದು ಏನು ಜೀವನಗಳಿದೆ ಎಲ್ಲದೂ ಹೋಗ್ಬಿಟ್ಟು ಇಲ್ಲೆಲ್ಲ ಈ ಥರ ಕ್ರಿಯೇಟ್ ಆಗಿರೋದು. ಬೇರೆಯವ್ರಿಗೆ ಮಲೆನಾಡು ಸ್ವರ್ಗ ಥರನೇ ಕಾಣುತ್ತೆ, ಆದರೆ ಇವತ್ತು ಎಲ್ಲರಿಗೂ ಇಲ್ಲಿರೋರಿಗೆಲ್ಲ ಇವತ್ತು ನರಕ ಥರನೇ ಇದೆ. ಅದಕ್ಕೆ ನಮ್ಗೆ ಏನು ಆಗಬೇಕಂದ್ರೆ ಇಲ್ಲಿ ಪ್ರವಾಸೋದ್ಯಮಕ್ಕೆ ಏನು 2 ಸಾವಾಯಿತು. ನಮ್ಮದು ಅಬ್ಬಿ ಫಾಲ್ಸು ಇಡೀ ನಮ್ಮ ಕರ್ನಾಟಕದಲ್ಲಿ ಭಾರಿ ಫೇಮಸ್ ಇದೆ. ಏನಕ್ಕೆ ಸಾವಾಯಿತು ಅಂತ ಯಾರಿಗೂ ಗೊತ್ತಿಲ್ಲ. ನಾವು ಆಲ್ಮೋಸ್ಟ್ ಅಲ್ಲಿ ಎಷ್ಟೋ ವರ್ಷದಿಂದ ಕೇಳ್ತಾನೆ ಇದ್ದಾರೆ ಸರ್, ಅದಕ್ಕೆ ಸರ್ಕಾರದಿಂದ ಮಾಡಿಕೊಡಿ, ಪ್ರವಾಸೋದ್ಯಮ ಏನು ಡೆವಲಪ್ ಮಾಡಿ, ಅವಾಗ ಏನು ನಮ್ಮದು ಉದ್ಧಾರ ಆಗೋದು ಹಾಗೆ ಆಗುತ್ತೆ ಅಂತೆ. ಆದರೆ ಇಲ್ಲಿ ಏನು ಮಾಡ್ತಾರೆ, ಯಾಕೆ ಸಾವಾಯ್ತು ಅಲ್ಲಿ ಏನು ಈ ಸೇಫ್ಟಿನೆಸ್ ಏನೂ ಇಲ್ಲ. ಹೋಗ್ತಾರೆ, ಅವ್ರಿಗೆ ಎಲ್ಲಿ ಹೋಗ್ಬೇಕಂತ ಗೊತ್ತಲ್ಲ, ಕಾಲು ಜಾರಿ ಬಿದ್ದರೆ ಕೆಳಗಡೆ 2 ಸಾವಾಯ್ತು ಆಲ್ರೆಡಿ. ಆದರೂ ಕೂಡ ಅಲ್ಲಿ ಏನು ಇವತ್ತಿಗೂ ಅದ್ರ ಬಗ್ಗೆ ಏನು ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಮಾಡಬೇಕು ಅಂತ. ಪ್ರವಾಸೋದ್ಯಮ ಮಾಡಬೇಕು ಮಾತ್ರ ಇಲ್ಲಿ ಏನು ಊರು ಇಂಪ್ರೂವ್ ಆಗುತ್ತೆ. ಇವತ್ತು ಯುವಕರು ಎಲ್ಲರೂ ಸರ್ ಎನರ್ಜೆಟಿಕ್ ಆಗಿ ರೆಡಿ ಇದ್ದಾರೆ ಸರ್. ಎನರ್ಜಿ ನಾವೇನು ಊರವ್ರು ರೆಡಿ ಇದೀವಿ. ಅದಾದಮೇಲೆ ಡ್ಯಾಮ್ ಆದಮೇಲೆ ಕೂಡ ಇನ್ನೂ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ತರಬೇಕು, ಏನೋ ಇಲ್ಲಿ ಮಲೆನಾಡಿಂದ ನೀರು ಕೊಡಬೇಕು ಅಂತ ಎಲ್ಲದಕ್ಕೂ ಮಲೆನಾಡೇ ಮೇನ್ ಸೋರ್ಸ್ ಆಗಿದೆ. ಮೇನ್ ಸೋರ್ಸ್ ಆಗಿದೆ ಮಲೆನಾಡಲ್ಲಿ ಏನು ಕಾರ್ಯಗಳಾಗಬೇಕು ಸರ್ಕಾರನ ಅದ್ರ ಬಗ್ಗೆ ಅಭಿವೃದ್ಧಿ ಆಗ್ತಾ ಖಂಡಿತವಾಗ್ಲೂ ಆಗ್ತಾ ಇಲ್ಲ, ನಿಜವಾಗ್ಲೂ ಆಗ್ತಾ ಇಲ್ಲ.
ಬಟ್ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನುವಂಥದ್ದು ನಿಮ್ ಬೇಸರ. ಇದಿಷ್ಟು ಈ ಗ್ರಾಮಸ್ಥರ ಮಾತು. ಸರ್ಕಾರ ನಮ್ಮನ್ನ ನಿರ್ಲಕ್ಷ್ಯ ಮಾಡಬಾರದು ಮತ್ತೆ ನಮ್ಮ ಮೂಲಭೂತ ಬೇಡಿಕೆಗಳನ್ನು ಆದಷ್ಟು ಬೇಗ ಈಡೇರಿಸಬೇಕು ಅನ್ನುವಂಥದ್ದು ಇಲ್ಲಿರುವಂತಹ ಗ್ರಾಮಸ್ಥರ ಆಗ್ರಹ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.